ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಪ್ರತಿಯೊಬ್ಬ ವ್ಯಕ್ತಿ ಜೀವನದಲ್ಲಿ ನೆಮ್ಮದಿಯಾಗಿರ್ಬೇಕು ಅಂದ್ರೆ ಹಣ, ಆಸ್ತಿ, ಅಂತಸ್ತು ಮಾತ್ರ ಕಾರಣ ಅಲ್ಲ. ದೈಹಿಕ ಆರೋಗ್ಯದ ಜೊತೆಗೆ ಮಾನಸಿಕ ಆರೋಗ್ಯ ಕೂಡ ತುಂಬಾ ಮುಖ್ಯ. ಆದ್ರೆ ದೈಹಿಕ ಆರೋಗ್ಯದ ಬಗ್ಗೆ ಇನ್ನಿಲ್ಲದಷ್ಟು ಕಾಳಜಿ ವಹಿಸುವ ನಾವು ನೀವೆಲ್ಲ ಮಾನಸಿಕ ಆರೋಗ್ಯದ ಕಡೆ ಹೆಚ್ಚಿನ ಗಮನ ಕೊಡೋದೇ ಇಲ್ಲ. ಬಹಳಷ್ಟು ಮಂದಿ ಮಾನಸಿಕ ಆರೋಗ್ಯ ಇದೆಯಾ ಅಂತ ತಿಳ್ಕೊಂಡು ಇಲ್ಲ ಬಿಡಿ. ಮಾನಸಿಕ ಆರೋಗ್ಯ ಅಂದ್ರೆ ಬೇರೇನೂ ಅಲ್ಲ, ಯಾವಾಗ್ಲೂ ಖುಷಿಯಾಗಿರೋದು, ಒಳ್ಳೇದನ್ನೇ ಯೋಚನೆ ಮಾಡೋದು, ಎಂಥದ್ದೇ ಕಷ್ಟ ಬಂದ್ರು ಅದಕ್ಕೊಂದು ಪರಿಹಾರ ಇದೆ, ನಾನು ಗೆದ್ದೇ ಗೆಲ್ತೀನಿ ಅನ್ನೋ ಆತ್ಮವಿಶ್ವಾಸದಲ್ಲಿರೋದು. ಈಗೀಗೆಲ್ಲ ಮಾನಸಿಕ ಖಿನ್ನತೆ ಅನ್ನೋದು ಸರ್ವೇ ಸಾಮಾನ್ಯವಾಗಿ ಹೋಗಿದೆ. ಕೆಲವರಂತೂ ತಮ್ಮ ಮಾನಸಿಕ ಆರೋಗ್ಯದ ಬಗ್ಗೆ ಹೇಳ್ಕೊಳ್ಳೋದಿಕ್ಕೂ ಹಿಂದೇಟು ಹಾಕೋರಿದ್ದಾರೆ. ತಮ್ಮಲ್ಲಿರೋ ನೋವನ್ನ ತಾವೊಬ್ಬರೇ ನುಂಗಿರ್ತಾರೆ. ಇದ್ರಿಂದ ಆಗೋ ಅಪಾಯ ಅಷ್ಟಿಷ್ಟಲ್ಲ. ಯಾಕಂದ್ರೆ ಇದನ್ನ ಮಾನಸಿಕ ಖಿನ್ನತೆ ಅಂತಾರೆ. ಇಂಗ್ಲಿಷ್ ಪದದಲ್ಲಿ ಹೇಳಬೇಕು ಅಂದ್ರೆ ಡಿಪ್ರೆಷನ್. ಈ ಡಿಪ್ರೆಷನ್ ದೈಹಿಕ ಕಾಯಿಲೆಗಿಂತಲೂ ಘೋರ. ದೈಹಿಕ ಕಾಯಿಲೆ ಆದ್ರೆ ಎಲ್ರಿಗೂ ಗೊತ್ತಾಗುತ್ತೆ, ಈ ಸಮಸ್ಯೆಗೆ ಮದ್ದೇನು ಅನ್ನೋದು ಗೊತ್ತಿರುತ್ತೆ. ಆದ್ರೆ ಮಾನಸಿಕ ಕಾಯಿಲೆ ಹಾಗಲ್ಲ. ಆಘಾತಕಾರಿ ಅಂಶ ಅಂದ್ರೆ ಒಂದು ಅಧ್ಯಯನದ ಪ್ರಕಾರ ಭಾರತದಲ್ಲಿ ಪ್ರತಿ ಇಪ್ಪತ್ತು ಜನರಲ್ಲಿ ಒಬ್ರಿಗೆ ಈ ಕಾಯಿಲೆ ಇದೆಯಂತೆ. ಸಾವು, ಸೋಲು, ನಿರಾಶೆ, ಕಷ್ಟ ನಷ್ಟಗಳಿಂದ ಅನೇಕರು ಖಿನ್ನತೆಗೊಳಗಾಗ್ತಿದ್ದಾರೆ. ಹೀಗೆ ಖಿನ್ನತೆಗೊಳಗಾದವರು ಕೆಲವೊಮ್ಮೆ ತಾವು ಕೂಡ ಖಿನ್ನತೆಯಿಂದ ಪಾರಾಗ್ತಾರೆ, ಕೆಲವೇ ದಿನಗಳಲ್ಲಿ ಚೇತರಿಸಿಕೊಳ್ತಾರೆ. ಆದ್ರೆ ಇನ್ನು ಕೆಲವರಿಗೆ ಮಾತ್ರ ಈ ಖಿನ್ನತೆಯಿಂದ ಹೊರ ಬರುವುದಕ್ಕೆ ಸಾಧ್ಯವಾಗದೆ ಒದ್ದಾಡ್ತಾ ಇರ್ತಾರೆ. ಆಗ ಅವರ ಮುಂದಿರೋ ದಾರಿಯೊಂದೇ ಆತ್ಮಹತ್ಯೆ. ಈ ಬದುಕೇ ಸಾಕು, ಇನ್ನು ಈ ಜೀವನವನ್ನ ಮುಗಿಸ್ತೀನಿ ಅಂತ ಸಾವಿನ ಹಾದಿ ಹಿಡಿತಾರೆ. ಇಂತಹದ್ದೇ ಹಾದಿ ಹಿಡಿದವರು ನಟಿ ಮೋಹಿನಿ. ನಟಿ ಮೋಹಿನಿಯನ್ನ ನೀವೆಲ್ಲ ನೋಡೇ ಇರ್ತೀರಾ. ಹತ್ತಾರು ಸಿನಿಮಾಗಳಲ್ಲಿ ಮಿಂಚಿದ ನಟಿಮಣಿ ಇವರು. ಆದ್ರೆ ಖಿನ್ನತೆ ಅನ್ನೋದು ಇವರನ್ನ ಬಿಟ್ಟಿಲ್ಲ. ಇವರು ಆತ್ಮಹತ್ಯೆಗೆ ಯತ್ನಿಸಿದ್ದು ಒಂದಲ್ಲ ಎರಡಲ್ಲ, ಬರೋಬ್ಬರಿ ಏಳು ಬಾರಿ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡ್ಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ ಮೋಹಿನಿ ಒಂದು ಕಾಲದ ಸ್ಫುರದ್ರೂಪಿ ಚೆಲುವೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ತೆರೆಗೆ ಬಂದ ಮೋಹಿನಿ ಈರಮನ ರೋಜಾವೆ ಸಿನಿಮಾದ ಮೂಲಕ ನಾಯಕಿಯಾಗಿ ಪದಾರ್ಪಣೆ ಮಾಡ್ತಾರೆ. ಒಂದರ ಮೇಲೊಂದರಂತೆ ಸಾಲು ಸಾಲು ಸಿನಿಮಾ ಆಫರ್ ಬರೋದಕ್ಕೆ ಶುರುವಾದ್ವು. ಮೊದಲು ಅಭಿನಯಿಸಿದ್ದು ತಮಿಳಲ್ಲೇ ಆದ್ರೂ ಆಮೇಲೆ ತೆಲುಗು, ಕನ್ನಡ, ಮಲಯಾಳಂನಲ್ಲಿ ನಟಿಸಿ ಸೈ ಅನ್ಸ್ಕೊಂಡ್ರು. ಕನ್ನಡದಲ್ಲಿ ಶ್ರೀರಾಮಚಂದ್ರ, ಗಡಿಬಿಡಿ ಅಳಿಯ, ಗಡಿಬಿಡಿ ಕೃಷ್ಣ, ಖಳನಾಯಕ ಸಿನಿಮಾದಲ್ಲಿನ ಇವರ ಅಭಿನಯವನ್ನ ಕನ್ನಡಿಗರು ಮರೆಯೋದಕ್ಕೆ ಸಾಧ್ಯವೇ ಇಲ್ಲ ಬಿಡಿ. ಕನ್ನಡದ ಸ್ಟಾರ್ ನಟರ ಜೊತೆಗೆ ಮೋಹಿನಿ ತೆರೆ ಹಂಚ್ಕೊಂಡಿದ್ರು. ಶಿವಣ್ಣ, ವಿಷ್ಣುವರ್ಧನ್, ರವಿಚಂದ್ರನ್, ಜಗ್ಗೇಶ್ ಸೇರಿದಂತೆ ಹಲವು ನಟರ ಜೊತೆ ಹೆಜ್ಜೆ ಹಾಕಿದ್ರು. ಸಿನಿಮಾ ರಂಗದಲ್ಲಿ ಖ್ಯಾತಿಯ ತುತ್ತ ತುದಿಯಲ್ಲಿದ್ದಾಗಲೇ ಮದುವೆ ಅನ್ನೋ ಬಂಧಕ್ಕೆ ಕಟ್ಟು ಬೀಳ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಭರತ್ ಅನ್ನೋರನ್ನ ಮದುವೆಯಾದ ಮೋಹಿನಿ ಅಮೆರಿಕಾಗೆ ಹೋಗ್ತಾರೆ. ಯಾಕಂದ್ರೆ ಇವರ ಗಂಡ ಇದ್ದಿದ್ದು ಅಮೆರಿಕಾದಲ್ಲಿ. ಹಾಗಾಗಿ ತಮ್ಮವರನ್ನ ಬಿಟ್ಟು ಯಾರೊಬ್ರಿಗೂ ಗೊತ್ತಿರದ ಅಮೆರಿಕಾದಲ್ಲಿ ಬದುಕಿನ ಯಾನ ಶುರು ಮಾಡ್ತಾರೆ. ಮದುವೆಯಾಗಿ ಅಮೆರಿಕಾಗೆ ಹೋದ ಮೇಲೆ ಎರಡು ಮಕ್ಕಳ ತಾಯಿಯಾದ್ರು. ಆತ್ಮಿಕರೇ, ಮದುವೆ ಬಳಿಕ ನಟಿ ಮೋಹಿನಿಯ ಬದುಕು ಚೆನ್ನಾಗೇ ಇತ್ತು. ಗಂಡ ಮತ್ತು ಮಕ್ಕಳ ಜೊತೆ ಖುಷಿ ಖುಷಿಯಾಗೇ ಇದ್ರು. ಆದ್ರೆ ಅದೇನಾಯ್ತೋ ಗೊತ್ತಿಲ್ಲ, ಒಂದು ಹಂತದಲ್ಲಿ ಮಾನಸಿಕ ಖಿನ್ನತೆಗೆ ಜಾರೋದಕ್ಕೆ ಶುರು ಮಾಡಿದ್ರು. ಯಾವ ವಿಷಯಕ್ಕೆ ಅನ್ನೋದನ್ನ ಮೋಹಿನಿ ಇವತ್ತಿಗೂ ಎಲ್ಲೂ ಹೇಳ್ಕೊಂಡಿಲ್ಲ. ಆದ್ರೆ ಮಾನಸಿಕ ಖಿನ್ನತೆಗೆ ಒಳಗಾಗ್ತಾರೆ. ಆತ್ಮಹತ್ಯೆಗೆ ಯತ್ನಿಸಿದ್ದನ್ನೆಲ್ಲ ಹೇಳ್ಕೊಂಡಿದ್ದಾರೆ. ನಟಿ ಮೋಹಿನಿಗೆ ಯಾರಿಂದಲೂ ಯಾವ ಸಮಸ್ಯೆ ಕೂಡ ಆಗಿರ್ಲಿಲ್ಲ. ಆದ್ರೂ ಖಿನ್ನತೆಯಿಂದ ಬಳಲ್ತಾ ಇದ್ರು. ದಿನಗಳು ಉರುಳ್ತಾ ಇದ್ದಂತೆ ಸದಾ ಒಬ್ಬಂಟಿಯಾಗಿರ್ತಾ ಇದ್ರು. ಆಮೇಲೆ ಆಮೇಲೆ ಬದುಕೋದು ಬೇಡ ಅನ್ಸೋದಕ್ಕೆ ಶುರುವಾಗುತ್ತೆ. ಹೀಗಾಗಿ ಒಂದಲ್ಲ ಏಳ್ ಬಾರಿ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಯತ್ನಿಸಿದ್ರು. ಈ ವಿಷಯ ಮೋಹಿನಿ ಹೆತ್ತವರಿಗೆ ಗೊತ್ತಾಗ್ತಾ ಇದ್ದಂತೆ ಜ್ಯೋತಿಷಿ ಬಳಿ ಹೋಗಿದ್ರು. ಅವರು ಹೇಳಿದ್ದೊಂದೇ, ನಿಮ್ಮ ಮಗಳಿಗೆ ಯಾರೋ ಮಾಟ ಮಾಡ್ಸಿದ್ದಾರೆ ಅಂತ. ಈ ವಿಷಯವನ್ನ ಮಗಳಿಗೆ ಹೇಳ್ತಾ ಇದ್ದಂತೆ ಮೋಹಿನಿ ಗೊಳೋ ಮೋಹಿನಿ ನಕ್ಕಿದ್ರಂತೆ, ಏನಮ್ಮ ಈ ಮಾಟ ಮಂತ್ರ ಎಲ್ಲ ನೀನ್ ನಂಬ್ತೀರಾ ಅಂತ. ಆದ್ರೆ ಆಮೇಲೆ ಆಮೇಲೆ ದಿನಗಳು ಉರುಳ್ತಾ ಇದ್ದಂತೆ ಜ್ಯೋತಿಷಿ ಹೇಳಿದ ಮಾತು ನಿಜ ಇರಬಹುದಾ ಅಂತ ಮೋಹಿನಿಗೂ ಅನ್ಸೋದಕ್ಕೆ ಶುರುವಾಗುತ್ತೆ. ನಂತರ ಇವರು ಹೋಗಿದ್ದೆ ಯೇಸುವಿನ ಮೊರೆ. ನಿತ್ಯ ಧ್ಯಾನ ಮಾಡೋದು, ದೇವರಲ್ಲಿ ಪ್ರಾರ್ಥಿಸೋದು, ಎಲ್ಲಾ ಟೈಮ್ನಲ್ಲೂ ದೇವರ ಧ್ಯಾನದಲ್ಲೇ ತಲ್ಲೀನರಾಗಿರ್ತಾ ಇದ್ರು. ಇದೇ ಇವರ ಬದುಕಲ್ಲಿ ಹಲವಾರು ಪ್ರಭಾವ ಮಾಡಿತು. ನಿಧಾನಕ್ಕೆ ಚೇತರಿಸಿಕೊಂಡ್ರು. ಮತ್ತೆಂದು ಈ ಸಮಸ್ಯೆಗೆ ಒಳಗಾಗ್ಲೇ ಇಲ್ಲ. ಇವತ್ತು ಗಂಡ ಮಕ್ಕಳು ಅಂತ ನೆಮ್ಮದಿಯಾಗಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ.